Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಲೇಜಿ ಡೇ ಸ್ಟಾರ್ಟ್ ಆಯಿತು, ವೆಕೇಷನ್ ಸ್ಟಾರ್ಟ್ ಆಗಿದೆ ಅಲ್ವಾ. ಇವತ್ತಂತೂ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಎಷ್ಟೊತ್ತು ಆಲ್ಮೋಸ್ಟ್ 1.5 ಅವರು ನಾನು ನನ್ನ ದೊಡ್ಡ ಮಗಳು ಟೈಮ್ ಸ್ಪೆಂಡ್ ಮಾಡಿದ್ವಿ. ಜೊತೆಗೆ ಬೀಟ್ರೂಟು ಮತ್ತು ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಶುಂಠಿ ಅದನ್ನೇ ಹಾಕಿ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ಇದು ನಂದು ದೊಡ್ಡದು, ಚಿಕ್ಕದು ನಮ್ಮ ಹಸ್ಬೆಂಡ್ಗೂ ಕೊಟ್ಟೆ ನಾನು, ಟ್ರೈ ಮಾಡಿ ಇನ್ಮೇಲೆ ಸ್ವಲ್ಪ ಸ್ವಲ್ಪ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ. ಕುಡಿತಾರೆ, ಇಲ್ಲ ಅಂತಲ್ಲ, ಬಟ್ ಕಷ್ಟಪಟ್ಟು ಕುಡಿತಾರೆ. ನೆಕ್ಸ್ಟ್ ನಾವೊಬ್ಬರೇ ಚೆನ್ನಾಗಿದ್ದರೆ ಸಾಲದು ಅಲ್ವಾ, ಮನೆಯವ್ರಿಗೆಲ್ಲನೂ ನೋಡ್ಕೋಬೇಕು, ಅದ್ರ ಜೊತೆಗೆ ನಮ್ಮನ್ನು ನಾವು ನೋಡ್ಕೋಬೇಕು, ಅದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ನನಗೆ 1 ಅವರು ಹೊರಗಡೆನೇ ಕ್ಲೀನ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿದ್ರೆ, 1 ಅವರ್ ಏನಕ್ಕೆ ಅಷ್ಟೊಂದು ಟೈಮ್ ಹಿಡಿಯುತ್ತೆ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ನಾನು ತೋರಿಸ್ತೀನಿ, ನಮ್ಮ ಸುತ್ತಮುತ್ತಲು ಎಷ್ಟು ಮರಗಳಿದ್ದಾವೆ, ಅದು ಒಂಥರ ಖುಷಿ, ತುಂಬ ತಂಪು ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ವೆದರು, ನೇಚರು ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಅದ್ರ ಜೊತೆಗೆ ಈ ಥರ ಬೋನಸ್ ಎಷ್ಟು ಎಲೆಗಳು ಬೀಳುತ್ತೆ ಅಂದರೆ ಡೈಲಿ ಅದು ಸೆಪ್ಟೆಂಬರ್ ನವಂಬರಿಂದ ಸ್ಟಾರ್ಟ್ ಆಗುತ್ತೆ ಆಯಿತಾ. ಆಮೇಲೆ ಈ ಫೆಬ್ರವರಿ ಮಾರ್ಚ್ಗೆಲ್ಲ ಇನ್ನೂ ತುಂಬ ಜಾಸ್ತಿ. ಒಂದು ಸತಿ ಈ ಥರ ಗಾಳಿ ಜೋರಾಗಿ ಬೀಸೋದು, ಮಳೆ ಬರೋದು, ಈ ಥರ ಎಲ್ಲ ಆಗಿಬಿಟ್ರೆ ಅಂತೂ ಇನ್ನೂ ಜಾಸ್ತಿ ಬಂದ್ಬಿಡುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಒಂದು ದಿನ ಬಿಟ್ಬಿಟ್ರು ಸಾಕು, ಅದು ಸಿಕ್ಕಾಪಟ್ಟೆನೇ ಎಲೆಗಳು ಬೀಳ್ತಾ ಇರುತ್ತೆ, ಅದು ನೋಡ್ಕೊಂಡಿರೋಕ್ಕೂ ಆಗಲ್ಲ. ಅದಕ್ಕೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ದೊಡ್ಡ ಮಗಳು ಹಾಗೇನೆ ಕ್ಯಾಮ್ರಾ ಇಟ್ಕೊಂಡಿದ್ಲು. ಅಮ್ಮ ಕೊಡಮ್ಮ ನಾನು ಮಾಡ್ತೀನಿ ಅಂತ ಅಂದ್ಲು. ನಾನು ಆ್ಯಕ್ಚುಲಿ ನಾನೇ ಇಟ್ಕೊಂಡು, ನಾನೇ ಲೆಫ್ಟ್ ಹ್ಯಾಂಡಲ್ಲಿ ಕ್ಯಾಮ್ರಾ ಇಟ್ಕೊಂಡು ರೈಟ್ ಹ್ಯಾಂಡಲ್ಲಿ ಕಸ ಗುಡಿಸ್ತಾ ಇದ್ದೆ. ಆಮೇಲೆ ಇವಳು ಕೊಡಮ್ಮ ನಾನೇ ಗುಡಿಸ್ತೀನಿ ಅಂತ ಅಂದ್ಲು. ನಾನು ಅಂದ್ಕೊಂಡೆ ಅವಳು ಕಸ ಗುಡಿಸ್ತಾಳೇನೋ, ನನಗೆ ಹೆಲ್ಪ್ ಮಾಡ್ತಾಳೇನೋ ಅಂತ ಅಂದ್ಕೊಂಡು ನಾನು ಪೊರ್ಕೆ ಕೊಟ್ಟೆ. ಅದಕ್ಕೆ ಅವಳಂದ್ಲು, ಅಮ್ಮ ನಾನು ಕಸ ಗುಡಿಸ್ತೀನಿ ಅಂತ ಹೇಳಿಲ್ಲ, ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಅಂತ ಹೇಳಿದ್ದು ಅಂದೆ. ಆಮೇಲೆ ಕಲ್ತ್ಕೊ ಪರವಾಗಿಲ್ಲ ಅಂತ ಹೇಳಿ ಅವಳಿಗೇನೆ ಪೊರ್ಕೆ ಕೊಟ್ಟೆ. ಅವಳು ಗೊತ್ತಿರ್ಬೋದು ನಿಮಗೆ ಆಲ್ರೆಡಿ, ಅವಳು ಫುಲ್ಲು ಲೆಫ್ಟಿ. ನಮಗೆ ರೈಟ್ ಸೈಡ್ ಹೇಗೆ ಗ್ರಿಪ್ ಇರುತ್ತೋ ಅವ್ರಿಗೆ, ಅವಳಿಗೆ ಲೆಫ್ಟ್ ಸೈಡು. ತುಂಬ ಕಷ್ಟಪಡ್ತಿದ್ಲು, ಲೆಫ್ಟ್ ಸೈಡೆಲ್ಲ ಗುಡಿಸಿದ್ಲು ಅಮ್ಮ. ಅದಕ್ಕೆ ನಾನು ಆಡ್ಕೊತಾನೆ ಇರ್ತೀನಿ, ಲೊಡ್ಡಿ ಲೊಡ್ಡಿ ಅಂತ ಆಡ್ಕೊತಾನೆ ಇರ್ತೀನಿ ಅವಳಿಗೆ. ಬಟ್ ಅವಳಿಗೆ ಒಳ್ಳೆ ಗ್ರಿಪ್ ಇದೆ, ಹ್ಯಾಂಡ್ ರೈಟಿಂಗ್ ಅದೆಲ್ಲ ಒಳ್ಳೆ ಗ್ರಿಪ್ಪು ಲೆಫ್ಟಿಂದನೇ ಬರುತ್ತೆ. ಟ್ರೈ ಮಾಡಿದ್ವಿ ಆ್ಯಕ್ಚುಲಿ, ಡಾಕ್ಟ್ರ್ ಹೇಳಿದ್ರು ಇನ್ನೂ ತುಂಬ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಚಿಕ್ಕ ವಯಸ್ಸಲ್ಲಿದ್ದಾಗ ರೈಟ್ ಹ್ಯಾಂಡ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಸುಮಾರು ಜನ ಹೇಳ್ತಾರೆ ಲೆಫ್ಟ್ ಹ್ಯಾಂಡೆಡ್ ಇರೋರು ತುಂಬ ಶಾರ್ಪ್ ಇರ್ತಾರೆ ಅಂತ.
ಇವಳು ಅಷ್ಟೇ ತುಂಬ ಚೆನ್ನಾಗಿ ಓದ್ತಾಳೆ, ಹಾರ್ಡ್ ವರ್ಕಿಂಗ್ ಇದ್ದಾಳೆ, ತುಂಬ ಟ್ರೈ ಮಾಡ್ತಾಳೆ ಆದಷ್ಟು ಒಳ್ಳೆ ಸ್ಕೋರ್ ಮಾಡೋಕ್ಕೆಲ್ಲ ಹಾರ್ಡ್ ವರ್ಕಿಂಗ್ ಇದ್ದಾಳೆ. ಸೊ ಅವಳು ಹೇಳಿದ್ಲು ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಬಾಮ್ಮ ಅಂತ. ಆಮೇಲೆ ಅವಳು ಗುಡಿಸಿದ್ವು. ಆಮೇಲೆ ಇದು ಬ್ಯಾಟ್ರಿ ಬೇರೆ ಲೋ ಆಗೋಯ್ತು, ಸರಿ ಆಫ್ ಮಾಡು, ಆಮೇಲೆ ನಾವು ಕ್ಲೀನೆಲ್ಲ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ ಚಾರ್ಜ್ಗೆ ಹಾಕಿದೆ. ಆಮೇಲೆ ಫುಲ್ಲು ಕ್ಲೀನ್ ಆದಮೇಲೆ ಅಂತೂ ಎಷ್ಟು ನೆಮ್ಮದಿ ಅನಿಸುತ್ತೆ ಅಲ್ವಾ. ನಿಧಾನ ಒಂದು ಸೆಕ್ಷನ್ ಅಂದ್ಕೊಂಡಿದ್ದು ಕ್ಲೀನ್ ಆಗಿಬಿಟ್ರೆ ಅಂತೂ ಯಾವಾಗಲೂ ಅಷ್ಟೇ ಲೈಫಲ್ಲಿ ನನ್ಗನ್ಸೋದಷ್ಟೇ, ತುಂಬ ಜಂಜಾಟ ಇದ್ದರು ಮನೆ ಕ್ಲೀನಾಗಿದೆ ಅಂತ ಮನ್ಸಿಗೆ ಎಷ್ಟು ನೆಮ್ಮದಿ ಅನಿಸ್ತಾ ಇರುತ್ತೆ. ಅದೇ ಸ್ವಲ್ಪ ಎಲ್ಲ ಹೊರಗಡೆ ಚೆನ್ನಾಗೇ ಇರುತ್ತೆ, ಲೈಫು ಚೆನ್ನಾಗಿರುತ್ತೆ, ಮನೆ ಫುಲ್ಲು ಗಲೀಜಾಗಿರುತ್ತೆ, ಆರ್ಗನೈಸ್ಡೇ ಆಗಿರಲ್ಲ ಅಂತ ಅನ್ಸಿದ್ರೆ ತುಂಬ ಒಂಥರ ಕಸಿ ಬಿಸಿ ಆಗ್ತಿರುತ್ತೆ. ನನಗೆ ಈಗ ಅದು ಆ ಥರ ಅನಿಸುತ್ತೆ ಯಾವಾಗಲೇ ಹೊರಗಡೆ ಎಲ್ಲ ಫುಲ್ ಎಲೆಗಳನ್ನ ಎತ್ತಿ ಈ ಥರ ಒಂದು ರಂಗೋಲಿ ಹಾಕ್ಬಿಟ್ರೆ ಅಂತೂ ಒಂಥರ ಪಾಸಿಟಿವಿಟಿ. ನೀವು ನಂಬಲ್ಲ, 1.75 ಗಂಟೆ ಟೈಮು ಯಾವ ಎಕ್ಸಸೈಸು ಮಾಡೋದು ಬೇಡ, ಅಷ್ಟು ಸ್ವೆಟಾಗೋಗಿರ್ತೀವಿ. ಸೊ ನಾನು ಎಲೆಗಳನ್ನ ಟಬ್ಬಲ್ಲಿ ಎತ್ತಿ ಎತ್ತಿ ಕೊಡ್ತಾಯಿದ್ದೆ, ಅವಳು ಹೊರಗಡೆ ಬಿಸಾಕ್ತಾಯಿದ್ಲು. ಅಂದರೆ ಅವ್ರಿಗೂ ಬೋರ್ ಆಗ್ತಿರತ್ತೆ ಪಾಪ, ಅವಳಿಗೆ ಎಷ್ಟು ಬೋರ್ ಆಗ್ತಾಯಿದೆ ಅಂದರೆ ಅವಳು ಮಾಡ್ತಾಳೆ 2 ಅವರ್ಸ್ ಹಂಗೆ ಸ್ಟಡೀಸ್ ಎಲ್ಲ ಮಾಡ್ತಾಳೆ, ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಾಳೆ, 8th ಸ್ಟ್ಯಾಂಡರ್ಡ್ದೆಲ್ಲ ಸ್ಟಾರ್ಟ್ ಮಾಡಿದ್ದಾಳೆ ಓದೋಕ್ಕೆಲ್ಲ. ಬಟ್ ಆದರೂ ಎಷ್ಟೊತ್ತು ಅಂತ ಓದ್ತಾಳೆ. ವೆಕೇಷನ್ಸ್ಗೂ ಸ್ಕೂಲ್ ಡೇಸ್ಗೂ ಸ್ವಲ್ಪ ಡಿಫ್ರೆನ್ಸ್ ಅಂತ ಬೇಕಲ್ವ, ಅದಕ್ಕೇ ಸ್ವಲ್ಪ ನನ್ನ ಆ್ಯಕ್ಟಿವಿಟೀಸ್ಗೆ ನಾನು ಇನ್ವಾಲ್ವ್ ಮಾಡ್ಕೋತೀನಿ. ಅದೂ ಬೇಜಾರೇ, ಇಲ್ಲಾಂದರೆ ಟ್ಯಾಬಲ್ಲಿ ನೋಡ್ತಿರ್ತಾಳೆ. ನನಗೆ ಟ್ಯಾಬ್ ಕೊಡೋಕೆ ಇಷ್ಟ ಇಲ್ಲ. ಆದಷ್ಟು ಈಗ ಏನು ಹೇಳಿದ್ದೀನಿ ಅಂದರೆ, ಕೊಡಮ್ಮ ನಾನು ಸ್ವಲ್ಪ ಹೊತ್ತು ನೋಡ್ತೀನಿ ಅಂತಾಳೆ. ಇಲ್ಲ, ನಾನು ಬರೀ ಹಾಫ್ ಆನ್ ಅವರ್ಗೆ ಮಾತ್ರ ಹೇಳ್ತೀನಿ. ಅವಳಿಗೆ ಆಗ ಬೆಲೆ ಗೊತ್ತಾಗುತ್ತೆ ಅದ್ರದ್ದು ಎಷ್ಟು ಅಂತ. ಜಸ್ಟ್ ಬೆಳಗ್ಗೆ 10 ಮಿನಿಟ್ಸು, ಮಧ್ಯಾಹ್ನ 10 ಮಿನಿಟ್ಸು, ಕೆಲವು ಸತಿ 12 ಮಿನಿಟ್ಸ್ ನೋಡ್ತಾಳೆ. ಏನೋ ಒಂದು ನೋಡ್ತಾ ಇರ್ತಾಳೆ ಅವಳು ಇಷ್ಟಪಟ್ಟಿದ್ದು, ತೀರಾ ಕಟ್ಟುನಿಟ್ಟು ಮಾಡೋಕ್ಕೆ ಹೋಗಬಾರ್ದು ಅಂತ. ನನ್ಗನ್ಸೋದು ಏನು ಗೊತ್ತಾ, ನಮ್ಮೀಗ ಪ್ರೆಸೆಂಟ್ ಜನ್ರೇಷನ್ಗೆ ಇದೊಂದು ತಾಯಂದ್ರಿಗೆ ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು. ಏನು ಅಂದರೆ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅಂತ ಎಷ್ಟೊಂದು ಚಾಲೆಂಜಸ್ ಹೊರಗಡೆ ಇರುತ್ತೆ. ನನಗೆ ಪರ್ಸ್ನಲಿ ಆ ಥರ ಅನಿಸುತ್ತೆ. ಟೀಚಿಂಗ್ ಫೀಲ್ಡ್ ಇರೋದ್ರಿಂದ ಎಷ್ಟೊಂದು ಮಕ್ಕಳನ್ನ ನೋಡ್ತಾ ಇರ್ತೀನಿ. ಅವ್ರ ತಾಯಂದರು ಮತ್ತು ಪೇರೆಂಟ್ಸ್ ಇಬ್ಬರೂ ಅಷ್ಟೇ, ಫಾದರು ಮದರು ಇಬ್ಬರೂ ಬಂದು ಮಾತಾಡ್ತಿರ್ತಾರೆ. ಬೆಳೀತಾ ಬೆಳೀತಾ ಈಗ ಹೆಂಗಾಗೋಗಿದೆ ಅಂದರೆ, ನಮ್ಮ ಕಾಲದಲ್ಲಿ ಅಷ್ಟು ಎಕ್ಸ್ಪೋಜರ್ ಇರಲಿಲ್ಲ. ಸೋಷಲ್ ಮೀಡಿಯಾ ಆಗಿರ್ಬೋದು, ಆಮೇಲೆ TV ಆಗಿರ್ಬೋದು, ಏನು ಜಾಸ್ತಿ ನೋಡ್ತಾನೆ ಇರಲಿಲ್ಲ, ಕೇಬಲೇ ಇರಲಿಲ್ಲ. ನಿಮಗೆ ನೆನಪಿದೆಯೋ ಏನೋ, ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದೇ ಒಂದು ಮನೇಲಿ TV ಇದ್ದಿದ್ದು, ಒಂದೇ ಒಂದು ಮನೇಲಿ ಕೇಬಲ್ಲು ಇದ್ದಿದ್ದು. ಎಲ್ಲರೂ ಹೋಗ್ಬಿಟ್ಟು ಆ ಶಕ್ತಿಮಾನ್ ಬರ್ತಿತ್ತು, ಮತ್ತು ಮಹಾಭಾರತ, ರಾಮಾಯಣ, ಚಿತ್ರಹಾರ, ಇವೆಲ್ಲ ನಿಮಗೆ ನೆನಪಿದೆಯೋ ಇಲ್ವೋ ಚಂದನ TVಯಲ್ಲಿ ಅದನ್ನು ನೋಡೋಕೆ ಹೋಗ್ತಿದ್ವಿ ಭಾನುವಾರ ಭಾನುವಾರ. ಆಮೇಲೆ ಆಮೇಲೆ ನಾನೊಂದು 8th 9th ಬಂದಾದಮೇಲೆ TV ಬಂದಿದ್ದಿದ್ದು. ಲೈಟೇ ಇರಲಿಲ್ಲ, ಕರೆಂಟ್ ಇರಲಿಲ್ಲ ನಮ್ಮ ಮನೇಲಿ. ಅದೂ ಅಷ್ಟೇ ನಿಧಾನಕ್ಕೆ 5thಗೋ 6thಗೋ ಬಂದಿದ್ದಿದ್ದು. ಸೊ ಆಗ ಎಷ್ಟೋ ಲೈಫ್ ಸ್ಟೈಲು ತುಂಬ ಆರಾಮಾಗಿತ್ತು. ತಲೇಲಿ ಏನೇನೋ ಯೋಚನೆಗಳು ಬರ್ತಿರಲ್ಲ, ಆ ಥರ ಇರ್ತಿತ್ತು ಲೈಫು. ಈಗಿನ ಜನ್ರೇಷನಲ್ಲಿ ನಾನು ಎಷ್ಟು ಜನ ಇಂಟ್ರ್ಯಾಕ್ಟ್ ಮಾಡ್ತೀನಿ, ಅದೆಲ್ಲ ನೋಡೋದು. ಈ ನನ್ನ ಸ್ಟೂಡೆಂಟ್ಸೂ ಅಷ್ಟೇ ಎಷ್ಟು ಅಡ್ವಾನ್ಸ್ಡ್ ಆಗಿರ್ತಾರೆ ಅಂದರೆ, ಏನೇನೋ ಮೊಬೈಲಲ್ಲಿ ನೋಡಿರ್ತಾರೆ, ಏನೇನೋ ಕಲ್ತ್ಕೊಂಡಿರ್ತಾರೆ, ಏನೇನೋ ಥಿಂಕಿಂಗು. ಅದು ಏನಾಗುತ್ತೆ ಗೊತ್ತಾ, ನಮ್ಗೆ ಗೊತ್ತಿರಲ್ಲ, ತಲೇಲಿ ಏನೂ ಬರಲ್ಲ. ಈಗ ಕೆಟ್ಟದ್ದು ನೋಡಿದ್ರೆ ಕೆಟ್ಟ ಆಲೋಚನೆಗಳು ಬಂದ್ಬಿಡುತ್ತೆ ಅಂತಾರಲ್ಲ, ಆ ಥರನೇ. ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ ನನ್ನ ಮಕ್ಳಿಗೆ ಆದಷ್ಟು ಈ ಥರ ನೆಗೆಟಿವ್ ಎಲ್ಲ ಅವಾಯ್ಡ್ ಮಾಡೋಕ್ಕೆ. ಪಾಪ ಅವ್ರೂ ತುಂಬಾ ಇನ್ನೋಸೆಂಟ್ ಅಂತಲೇ ಹೇಳ್ಬೋದು.
ಅವರಾಯಿತು, ಅವ್ರು ಓದಾಯಿತು, ಅವರು ಕ್ಲೋಸ್ಡ್ ಸರ್ಕಲ್ಸೂ ಅಷ್ಟೇ, ಫ್ರೆಂಡ್ಸೂ ತುಂಬ ಡೀಸೆಂಟ್ ಫ್ರೆಂಡ್ಸೇ ಇದ್ದಾರೆ. ನಾವು ಬೆಳೀತಾ ಬೆಳೀತಾ ಒಂದು ಫಿಫ್ತು ಸಿಕ್ಸ್ತು ಆ ಥರ ಎಲ್ಲ ಒಂಥರ ತುಂಬ ಮಾನಿಟರ್ ಮಾಡಬೇಕು. ಮಕ್ಕಳು ಯಾವ ರೀತಿ ಫ್ರೆಂಡ್ ಸರ್ಕಲ್ ಇದ್ದಾರೆ, ಯಾವ ರೀತಿ ಬೆಳೀತಿದ್ದಾರೆ, ಏನು ವೀಡಿಯೋಸ್ ನೋಡ್ತಿದ್ದಾರೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ನಮ್ಮ ಹಸ್ಬೆಂಡ್ ಎಷ್ಟು ಸತಿ ಅದನ್ನೇ ಡಿಸ್ಕಸ್ ಮಾಡ್ತಿರ್ತೀವಿ. ನಮ್ಮ ಕೊಲೀಗ್ಸೂ ಅಷ್ಟೇ, ಎಷ್ಟು ಸತಿ ನಾವು ಅವರೆಲ್ಲ ಹೇಳ್ಕೊತಾರೆ ಎಷ್ಟು ಎಕ್ಸ್ಪೀರಿಯನ್ಸಸ್ಸು, ಹೆಣ್ಮಕ್ಳು ಈ ಥರ, ಗಂಡು ಮಕ್ಳು ಈ ಥರ ಮುಂದುವರೆದಿರ್ತಾರೆ. ಅದನ್ನೆಲ್ಲ ಕೇಳಿದ್ರೆ ಮಕ್ಕಳನ್ನ ಬೆಳೆಸೋದು ಎಷ್ಟು ಕಷ್ಟ. ಹಿಂದಿನ ಕಾಲದಲ್ಲಿ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ. 10 ಜನ ಮಕ್ಳಿರ್ತಿದ್ರು, ಹೆಂಗೋ ಬೆಳೀತಿದ್ರು. ಅದ್ರಲ್ಲಿ ಒಂದೆರಡು ಜನ ಏನೋ ಗೌರ್ಮೆಂಟ್ ಜಾಬ್ ತೊಗೋತಿದ್ರು, ಇನ್ನೆರಡು ಇಬ್ಬರು ನಾಲ್ಕು ಜನ ವ್ಯವಸಾಯ ಮಾಡ್ತಿದ್ರು, ಇನ್ನೇನೋ ಪ್ರೈವೇಟಲ್ಲಿ ಮಾಡ್ತಿದ್ರು. ಈ ಥರ ಹೆಂಗೋ ಬೆಳ್ಕೊಂಡು ಹೋಗ್ತಿದ್ರು. ಹೆಣ್ಮಕ್ಳಿಗೆ ಮದುವೆ ಆಗಿ ಡೀಸೆಂಟಾಗಿ ಎಲ್ಲ ಆಗೋಗ್ತಿತ್ತು. ಬಟ್ ಈಗ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಕಷ್ಟ ಅಲ್ವಾ, ಮಕ್ಕಳು ಚಿಕ್ಕ ವಯಸ್ಸಿಂದನೇ ಏನೇನೋ ಕಲ್ತ್ಬಿಡ್ತಾರೆ, ಏನೇನಕ್ಕೋ ಎಕ್ಸ್ಪೋಜರ್ ಆಗುತ್ತೆ. ಆಮೇಲೆ ಆ ಗೇಮ್ಸ್ ಇರ್ಬೋದು. ಮೊನ್ನೆ ನಾನು ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದೆ, ಅದರಲ್ಲಿ ಹೇಳಿದ್ದಿದ್ದು ಮಕ್ಕಳಲ್ಲಿ ಈಗ ನಾವು ಎಷ್ಟೋ ಅವ್ರ ಸ್ಟಡೀಸು ಸ್ಟಡೀಸು ಅಂತ ನೋಡೋಕೆ ಹೋಗ್ತೀವಿ, ಬಟ್ ಸೆಕ್ಸ್ ಎಜುಕೇಷನ್ ಇರ್ಬೋದು, ಮತ್ತು ಅವ್ರಿಗೆ ಏನು ಎಮೋಷ್ನಲ್ ಕೋಎಫಿಷಿಯಂಟ್ ಇದೆ, ಅವ್ರು ಏನು ಒಳಗೋಗ್ತಾ ಇದ್ದಾರೆ, ಅವೆಲ್ಲ ನಾವು ಪೇರೆಂಟ್ಸ್ ಆಗಿ ಎಸ್ಪೆಷಲಿ ಮದರ್ಸು ಕುತ್ಕೊಂಡು, ಈವನ್ ಫಾದರೂ ಅಷ್ಟೇ ಕುತ್ಕೊಂಡು ಯಾರ ಜೊತೆ ಕ್ಲೋಸ್ ಇದ್ದಾರೆ ಅವ್ರು ಕುತ್ಕೊಂಡು ಕೇಳಬೇಕಂತೆ, ಸ್ಕೂಲಲ್ಲಿ ಹೆಂಗಿದೆ ಕಂಡೀಷನು, ನಿನ್ನ ಫ್ರೆಂಡ್ಸ್ ಹೇಗಿದ್ದಾರೆ. ಸೊ ಯಾವಾಗ ನಾವು ಫ್ರೆಂಡ್ಲಿ ಆಗಿರ್ತೀವಿ, ಈಗ ನೋಡಿ ನನ್ನ ಮಗಳು, ನಾನು ನನ್ನ ಮಗಳ ಹತ್ರ ಫ್ರೆಂಡ್ಲಿ ಆಗಿದ್ದರೆ ಅವ್ಳಿಗೆ ಏನೇ ಅನ್ಸಿದ್ರು ಬಂದು ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ತಿರ್ತಾಳೆ. ಬಟ್ ನಾವೇ ತುಂಬ ಒಂದು ಏಜ್ವರೆಗೂ ಹೇಳ್ತಾರಲ್ಲ, ಗುರುರಾಜ್ ಕರ್ಜಗಿ ಹೇಳಂಗೆ ಮ್ಯಾಕ್ಸಿಮಮ್ ಒಂದು 4th ಸ್ಟ್ಯಾಂಡರ್ಡ್ವರೆಗೂ ಸ್ವಲ್ಪ ಗದ್ರಿ ಮಾಡಿ ತಿದ್ದಿ ಬುದ್ಧಿವಾದ ಹೇಳಬೇಕು. ಬೆಳೀತಾ ಬೆಳೀತಾ ನೀವು ಫ್ರೆಂಡ್ಸ್ ಥರನೇ ಟ್ರೀಟ್ ಮಾಡೋದು ಒಳ್ಳೆಯದು. ಈಗ ಸ್ವಲ್ಪ ವಾಯ್ಸ್ ರೇಸ್ ಮಾಡಿಬಿಟ್ರು ಅವ್ರಿಗೊಂಥರ ಬೇಜಾರಾಗ್ಬಿಡುತ್ತೆ, ಲೋನ್ಲಿನೆಸ್ ಫೀಲ್ ಆಗುತ್ತೆ. ಆಗ ಏನಾಗುತ್ತೆ ಗೊತ್ತಾ, ಈಗ ಪೇರೆಂಟ್ಸೇ ಏನೋ ತುಂಬ ರೇಗ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರ ಫ್ರೆಂಡ್ಸ್ ಸಮಾಧಾನ ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಏನೋ ಇದು ಮಾಡ್ತಾರೆ ಅಂದರೆ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್ ಆಗಿಬಿಡ್ತಾರೆ ಪೇರೆಂಟ್ಸ್ಗಿಂತ. ನನಗೆ ಪ್ಲೀಸ್ ಈ ವಿಷಯದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯ ಏನು ಅಂತ. ನಾನು ಪರ್ಸ್ನಲಿ ನನ್ನ ಸ್ಟೂಡೆಂಟ್ಸ್ನ ಎಲ್ಲ ನೋಡ್ತಾ ಇದ್ದೀನಿ ನಾನು, ಅವ್ರಿಗೆ ಏನು ಅಂದರೆ ಅವ್ರು ಬಂದು ನನ್ನ ಹತ್ರ ಹೇಳ್ತಾರೆ, ನಮ್ಮಮ್ಮ ಹಿಂಗಂತಾರೆ, ಅವ್ರು ನನ್ನ ಫೀಲಿಂಗ್ಸೇ ಅರ್ಥ ಮಾಡ್ಕೊಳ್ಳಲ್ಲ, ಇಬ್ಬರೂ ಬ್ಯುಸಿ ಇರ್ತಾರೆ, ಬರೀ ದುಡಿ ದುಡಿ, ಹೊರಗಡೆ ಹೋಗು, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ಕೋತಾರೆ, ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ನಾನು ಬರೀ ಮೊಬೈಲೇ ಇರ್ತೀನಿ, ಒಬ್ಬರೇ ಮಕ್ಕಳಿರ್ತಾರೆ, ಇನ್ನೇನು ಇರಲ್ಲ, ಇಬ್ಬರೂ ದುಡಿಯೋಕ್ಕೆ ಹೋಗ್ತಾರೆ, ಆಮೇಲೆ ಮಗ ಮಗಳು ಇಬ್ಬರೇ, ಒಬ್ಬಳೇ ಮನೇಲಿರ್ತಾಳೆ, ನನಗೆ ಬೇಜಾರಾಗುತ್ತೆ, ಅದಕ್ಕೆ ನನ್ನ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ಕೊಂಡಿರ್ತೀನಿ, ಈ ಥರದ್ದೆಲ್ಲ ಹೇಳ್ಕೊತಾ ಇರ್ತಾರೆ ಬಂದು. ಯಾಕೆಂದರೆ ನಮಗೊಂಥರ ಬಾಂಡಿಂಗ್ ಇಷ್ಟು ಒಂದು 5 3-4 ವರ್ಷ ಒಟ್ಟಿಗೆ ನಾವು ಟೀಚ್ ಮಾಡ್ತಿರ್ತೀವಿ ಅಂದರೆ ಒಂಥರ ಮದರ್ ಥರನೇ ನೋಡ್ತಾ ಇರ್ತಾರೆ, ಆ ಥರ ಬಾಂಡಿಂಗ್ ಆಗಿರುತ್ತೆ. ಅವ್ರು ಹೇಳ್ಕೊತಾರೆ, ನಮ್ಮ ಅಪ್ಪ ಅಮ್ಮ ಹೀಗೆ, ನನ್ನ ಫ್ರೆಂಡ್ಸೇ ಎಲ್ಲ, ಅವರನ್ನೇ ಚೆನ್ನಾಗಿ ಗೈಡ್ ಮಾಡ್ತಾರೆ. ಸೊ ಈ ರೀತಿ ಹೇಳ್ಬೇಕಾದ್ರೆ ನನಗನ್ಸುತ್ತೆ, ಹೌದಲ್ವ, ಪೇರೆಂಟಿಂಗ್ ರೋಲ್ ಎಷ್ಟು ಕಷ್ಟ. ನಾನು ಅದೇ ಹೇಳ್ತೀನಿ, ಇಲ್ಲ ಕಣೋ, ಅವ್ರು ಕಷ್ಟಪಡ್ತಿರೋದು ನಿನಗೋಸ್ಕರನೇ. ಎಷ್ಟು ಸ್ಟ್ರಗಲ್ ಇರುತ್ತೆ ಅವ್ರಿಗೆ ಕೆರಿಯರಲ್ಲಿ, ಪ್ರೊಫೆಷ್ನಿಗೆ ಅವರೂ ಒಂದು ಕೆಲ್ಸಕ್ಕೆ ಹೋದರೆ ಅಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ, ಇದೆಲ್ಲ ಕಷ್ಟಪಡ್ತಿರೋದು ನಿನಗೆ ಅಲ್ವಾ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಸರಿ ಎಷ್ಟೇ ಕಷ್ಟಪಡಲಿ ನಮ್ಮ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ ಮ್ಯಾಮ್ ಅಂತ ಹೇಳ್ತಾರೆ. ಅದೊಂಥರ ಹೌದು ಅನಿಸುತ್ತೆ. ಆದಷ್ಟು ಕನ್ವಿನ್ಸ್ ಮಾಡ್ತೀನಿ, ನೀವೇ ಸ್ವಲ್ಪ ಬ್ಯುಸಿಯಾಗಿ ಓದ್ಕೊಳ್ರೋ, ನೀವು ಕೆರಿಯರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಬಟ್ ಆದ್ರೂ ಈ ಮೊಬೈಲ್ ಬಂದಾಗಿಂದ ನನಗಂತೂ ಅದೇ ಅನಿಸುತ್ತೆ, ಎಷ್ಟು ಅಂತ ಮಾನಿಟರ್ ಮಾಡೋಕ್ಕಾಗುತ್ತೆ. ನಮ್ಮ ಮನೇಲಿ ಏನೋ ಕಲ್ತಿರ್ತಾರೆ, ಅದು ಪರವಾಗಿಲ್ಲ, ಹೊರಗಡೆ ಸೊಸೈಟಿಯಿಂದ ಏನು ಕಲ್ತಿರ್ತಾರೋ, ಫ್ರೆಂಡ್ಸ್ಗಳು ಏನು ಕಲಿಸ್ತಾರೋ, ಅದೊಂಥರ ಕ್ವಶನ್ ಮಾರ್ಕು. ನನಗೆ ಆ್ಯಕ್ಚುಲಿ ಪರ್ಸ್ನಲಿ ಪೇರೆಂಟಿಂಗ್ ತುಂಬ ಕಷ್ಟ ಅನಿಸುತ್ತೆ ಈ ಜನ್ರೇಷನಲ್ಲಿ. ಬೇರೆ ಎಲ್ಲದಕ್ಕಿಂತ ತಾಯಿಗೆ ಏನೋ ಬಿಡಿ, ಒಂದು ಹೊತ್ತು ಅಡುಗೆ ಹಿಂಗೆ ಹಾಗೆ ಹೀಗೆ ಆದರೂ ಪರವಾಗಿಲ್ಲ, ಏನೋ ಮನೆ ಹಾಗೆ ಹಿಂಗೆ ಆದರೂ ಪರವಾಗಿಲ್ಲ, ಏನೋ ಅನಿಸುತ್ತೆ. ಬಟ್ ಮಕ್ಕಳನ್ನ ಬೆಳೆಸೋ ವಿಷಯದಲ್ಲಿ ಎಷ್ಟು ಕೇರ್ಫುಲ್ಲಾಗಿದ್ದರೂ ಸಾಲದು. ಅದು ಅವ್ರಿಗೆ ಒಂದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಪ್ಯೂಬರ್ಟಿ ಸ್ಟೇಜ್ ರೀಚ್ ಆಗ್ತಾರಲ್ವ, ಅಡಾಲಸೆನ್ಸ್ ಅಂತಾರಲ್ವ, ಆಗ ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗ್ತಿರುತ್ತೆ, ಅವ್ರಿಗೆ ಏನೇನೋ ಯೋಚನೆಗಳು ಬರ್ತಿರುತ್ತೆ, ಅಟ್ರಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಸ್ಟೇಜಲ್ಲಿ ನಾವು ಅವ್ರ ಜೊತೆ ತುಂಬ ಇರಬೇಕಾಗುತ್ತೆ. ಎಸ್ಪೆಷಲಿ ಸೆವೆಂತಿಂದ ಒಂದು 12thವರೆಗೂ ಒಂದು 5 ವರ್ಷ ಅವ್ರ ಜೊತೆ ನಾವು ಅವ್ರ ಫ್ರೆಂಡಾಗಿ ಕಷ್ಟ ಆಗುತ್ತೆ ಆ್ಯಕ್ಚುಲಿ ಪೇರೆಂಟ್ಸಿಗೆ, ಅದು ವರ್ಕಿಂಗ್ ವುಮೆನ್ಸ್ಗೆ. ಅವ್ರದ್ದು ಕೆರಿಯರ್ ಬ್ಯಾಲೆನ್ಸ್ ಮಾಡಿಕೊಂಡು, ಪ್ರೊಫೆಷನ್ಸ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಕ್ಕಳನ್ನ ನೋಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಾವು ಅಲ್ಲೊಂದು 20,000 ಕಡಿಮೆ ಸಂಪಾದನೆ ಮಾಡಿದ್ರೂ ಪರವಾಗಿಲ್ಲ, ಮಕ್ಕಳು ಒಂದೊಳ್ಳೆ ಸಂಸ್ಕೃತಿಯಲ್ಲಿ ಬೆಳೆಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಆಮೇಲೆ ರಿಗ್ರೆಟ್ ಆಗುತ್ತೆ, ಅಯ್ಯೋ ನಾವು ಅವ್ರಿಗೆ ಇನ್ನೂ ಚೆನ್ನಾಗಿ ಬೆಳೆಸ್ಬೇಕಿತ್ತು ಆ ಥರ ಎಲ್ಲ ಅಂತ. ಆ ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ಅವ್ರಿಗೆ ಗೊತ್ತಾಗ್ತಿಲ್ಲಲ್ಲ ಅವ್ರಿಗೆ ಏನೇನು ಆಗ್ತಿರುತ್ತೆ. ನಾವು B.Ed ಮಾಡ್ತೀವಲ್ವ, ಅಡಾಲಸೆನ್ಸ್ ಅಂತಲೇ ಒಂದು ಚಾಪ್ಟರ್ ಇರುತ್ತೆ ನಮಗೆ. ಹೆಂಗೆ ಏನಕ್ಕೆ ಮಕ್ಳು ಆ ಥರ ಕಿರ್ಚಾಡ್ತಾರೆ, ಏನಕ್ಕೆ ಅವ್ರಿಗೆ ಕೆಲವ್ರಿಗೆಲ್ಲ ಅವ್ರ ಬಾಡಿಲಾಗೋ ಚೇಂಜಸ್ಸು ಅಕ್ಸೆಪ್ಟ್ ಆಗಲ್ಲ. ಕೆಲವರೆಲ್ಲ ತುಂಬ ಚೆನ್ನಾಗಿರ್ತಾರೆ ಸೆವೆಂತ್ವರೆಗೂ, ಸೆವೆಂತಿಂದ ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ಆಮೇಲೆ ಟೆಂತಿಗೆ ಬಂದಿದ ತಕ್ಷಣ ಗಂಡು ಮಕ್ಳು ಎಸ್ಪೆಷಲಿ ರೇಗ್ತಾ ಇರ್ತಾರೆ ಅಪ್ಪ ಅಮ್ಮನ ಮೇಲೆ. ಇದಕ್ಕೆಲ್ಲ ರೀಸನ್ನು ಒಂದು, ಅವ್ರ ಬಾಡಿಲಿ ತುಂಬ ಹಾರ್ಮೋನ್ಸ್ ಚೇಂಜ್ ಆಗ್ತಿರುತ್ತೆ, ಈಸ್ಟ್ರೋಜನ್, ಟೆಸ್ಟೋಸ್ಟಿರೋನ್ ಅಂತ ಹಾರ್ಮೋನ್ಸು ತುಂಬ ಚೇಂಜಸ್ ಆಗ್ತಿರುತ್ತೆ. ಅದಕ್ಕೆ ಅವರು ಕರೆಕ್ಟಾಗಿ ಹೆಂಗೆ ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಎಮೋಷ್ನಲ್ ಕೋಎಫಿಷಿಯಂಟ್, EQ ಅಂತ ಹೇಳ್ತೀವಿ, IQ intelligent coefficient ಅಂತ. ಅಂದರೆ ಅವ್ರು ಎಷ್ಟು ಬುದ್ಧಿವಂತರಿದ್ದಾರೆ, ಅದನ್ನು ಹೆಂಗೆ ಉಪಯೋಗಿಸ್ಕೋತಾರೆ ಅಂತ. EQ ಅಂದರೆ ಅವ್ರು ಯಾವ ಲೆವೆಲ್ಗೆ ಅವ್ರ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಬರುತ್ತೆ, ಎಷ್ಟು ಡೀಸೆಂಟಾಗಿ ಅವ್ರ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ತಾರೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಾಪ ಮಕ್ಕಳಿಗೆ ಗೊತ್ತಿರಲ್ಲ, ಒಂದು ಏಜ್ವರೆಗೂ ಅವ್ರ ಜೊತೆಯಲ್ಲೇ ಇರಬೇಕು. ಎಷ್ಟು ಕಷ್ಟ ಆದರೂ ಕೂಡ ಅವ್ರಿಗೆ ಹೇಳ್ಬೇಕು, ಕೂತ್ಕೊಂಡು ಮಾತಾಡಬೇಕು, ಈ ಥರ ಎಲ್ಲ ಆಗ್ತಿರತ್ತೆ, ನೀನು ಸಮಾಧಾನ ಮಾಡ್ಕೊ ಅಂದರೆ ಆದಷ್ಟು ಅವ್ರ ಫ್ರೆಂಡ್ಸ್ ಥರನೇ. ನಾವೇನಾದರೂ ಸ್ವಲ್ಪ ರೆಬಲ್ ಆಗಿಬಿಟ್ರೆ ಅವ್ರಿಗೆ ಪ್ರಪಂಚನೇ ಫ್ರೆಂಡ್ಸ್ ಆಗುತ್ತೆ. ಆ ಫ್ರೆಂಡ್ಸ್ ಒಳ್ಳೆಯವರಾಗಿದ್ದರೆ ಇವ್ರ ಕೆರಿಯರ್ ಚೆನ್ನಾಗಾಗುತ್ತೆ, ಇಲ್ಲ ಅಂದರೆ ಇವ್ರ ಕೆರಿಯರ್ನ ಹಾಳು ಮಾಡ್ಕೋತಾರೆ. ಏನೇನೋ ಡ್ರಗ್ಸು ಅದು ಇದು ಅಡಿಕ್ಷನ್ಸ್ ಮಾಡೋದು, ಸ್ಮೋಕಿಂಗು, ಸಿಗ್ರೇಟು, ಈ ಹೆಣ್ಮಕ್ಳು ಅಷ್ಟೇ, ಏನೇನೋ ಡೈವರ್ಷನ್ಸು, ಅನ್ನೆಸೆಸರಿ ಅವ್ರಿಗೆ ಅನಿಸುತ್ತೆ, ಕ್ರೇಜು ಅವ್ರಿಗೆ, ನಾನು ಚೆನ್ನಾಗಿ ರೆಡಿ ಆಗಬೇಕು. ನಿಜವಾಗ್ಲೂ ಗೊತ್ತಾ, ಆ ಏಜಲ್ಲಿ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಹೌದು ಇದೆಲ್ಲ ಕಾಮನು, ನನ್ನ ಮಗಳಿಗೆ ನಾನು ಹೇಳ್ಕೊಡ್ಬೇಕು, ಈ ಥರ ಎಲ್ಲ ಅನಿಸ್ತಾ ಇರಬೇಕು. ನಾನು ಹೇಳ್ತಾ ಇರ್ತೀನಿ ಕೂತ್ಕೊಂಡು, ಈಗ ಏನೋ ಒಂದು ದೊಡ್ಡವ್ರು ಆಗ್ತಾ ಆಗ್ತಾ ಆದಷ್ಟು ನಾವು ಅವ್ರಿಗೆ ಫ್ರೆಂಡಾಗಿರೋದು ತುಂಬಾ ಇಂಪಾರ್ಟೆಂಟು. ನಾನು ಸುಮ್ಮನೆ ಹೀಗೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ನಲ್ಲ, ಅದೇ ಅನಿಸ್ತು, ಎಷ್ಟು ಕಷ್ಟ ಅಲ್ವಾ ಈ ಜನ್ರೇಷನ್ನಲ್ಲಿ ಮಕ್ಕಳನ್ನ ಸಾಕೋದು, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು. ಸ್ವಲ್ಪ ಏ ಅಂತ ಬೈಯಂಗಿಲ್ಲ, ಏನೋ ಬೇಜಾರಾಗ್ಬಿಡುತ್ತೆ ಅವ್ರಿಗೆ. ಅವ್ರ ಫ್ರೆಂಡ್ ಸರ್ಕಲಲ್ಲಿ ಮಾತಾಡ್ತಾರೆ, ನಾನು ಕೇಳಿದ್ದೀನಲ್ವ, ನನ್ನ ಅಪ್ಪ ಹಿಂಗೆ, ನಮ್ಮಮ್ಮ ಹಿಂಗೆ, ಪಾಪ ಅವ್ರ ಆ ಥರ ಇಂಟೆನ್ಷನ್ ಇರೋದೇ ಇಲ್ಲ, ಅವ್ರ ಜಂಜಾಟದಲ್ಲಿ ಅವ್ರು ಇರ್ತಾರೆ. ಬಟ್ ಇವ್ರಿಗೆ ಆ ಥರ ಅನಿಸ್ತಾ ಇರುತ್ತೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ನಿಮ್ಮ ಮಕ್ಕಳನ್ನ ಅಟ್ಲೀಸ್ಟ್ ಅವ್ರು ಏನು ಗೊತ್ತಾ, ಚಿಕ್ಕ ಮಕ್ಳು ಈಸಿ ಆ್ಯಕ್ಚುಲಿ, ನಮಗೆ ಕೆಲಸ ಜಾಸ್ತಿ ಫಿಸಿಕಲ್. ನನಗೆ ಇಬ್ಬರೂ ಮಕ್ಕಳಲ್ವ, ಏಯ್ತು ಇವಳು ಸೆಕೆಂಡು, ನನಗೇನು ಅಷ್ಟು ಗೊತ್ತಾಗುತ್ತೆ ಈಗ. ಚಿಕ್ಕ ಮಕ್ಕಳನ್ನ ಸಾಕೋದು ಆರಾಮಾಗಿ, ಸ್ವಲ್ಪ ಸ್ಟ್ರೇನ್ ಆಗುತ್ತೆ, ಅವ್ರದ್ದೆಲ್ಲ ಕೆಲಸ ನಾವೇ ಮಾಡಬೇಕು, ಅದು ಫಾರ್ ಬೆಟರು. ನಾವು ಅನಿಸ್ತೀವಿ ದೊಡ್ಡ ಮಕ್ಕಳು ಯಾವಾಗ ದೊಡ್ಡವರಾದರೆ ಸಾಕು ಅಂತ ಅನಿಸುತ್ತೆ. ಬಟ್ I tell you, ದೊಡ್ಡವ್ರು ಆಗ್ತಾ ಆಗ್ತಾ ಇನ್ನೂ ಜವಾಬ್ದಾರಿಗಳು ಜಾಸ್ತಿ, ಅವ್ರನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ಟಚ್ ವುಡ್, ನನ್ನ ದೊಡ್ಡ ಮಗಳು ತುಂಬಾ ಅರ್ಥ ಮಾಡ್ಕೊತಾಳೆ. ನಾನು ಎಷ್ಟೊಂದು ವೀಡಿಯೋದಲ್ಲೂ ಹೇಳಿದ್ದೀನಿ, ಅವಳಿಗೆ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿದೆ. ಹಾಂ, ಇನ್ನೊಂದು ಹೇಳಬೇಕೇನು ಗೊತ್ತಾ, ಮಕ್ಕಳು ಫ್ಯಾಮಿಲಿ ಬಾಂಡಿಂಗಿಗೆ ತುಂಬ ಅಡಿಕ್ಟ್ ಆಗಿಡಬೇಕು. ಅಂದರೆ ಅವ್ರಿಗೆ ಎಷ್ಟು ಫ್ಯಾಮಿಲಿ ಇಂಪಾರ್ಟೆಂಟು ಅಂತ ಅನಿಸ್ಬೇಕು ಅಂದರೆ, ನನ್ನ ಪ್ರಪಂಚ ನನ್ನ ಅಪ್ಪ ಅಮ್ಮ, ನನ್ನ ಫ್ಯಾಮಿಲಿ, ಅವರು ರೆಸ್ಪೆಕ್ಟಾಗಿರೋದು ಎಷ್ಟು ಇಂಪಾರ್ಟೆಂಟು. ಮಕ್ಕಳು ಏನೇನೋ ಡಿಸಿಷನ್ ತೊಗೋತಾರೆ, ಒಂದು ಏಜ್ ಆಗಿದ ತಕ್ಷಣ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ, ಎಮೋಷನ್ಸ್ನ ಹ್ಯಾಂಡ್ಲ್ ಮಾಡೋಕ್ಕೆ ಬರಲ್ಲ. ಯಾರೋ ಏನೋ ಪ್ರೀತಿ ತೋರಿಸ್ತಾರೆ ಅಂದರೆ ಅವ್ರ ಹಿಂದೆಯೇ ಅವರೇ ಬೇಕು ಅಂತ ಅನ್ನೋದು. ಸೊ ಇದೆಲ್ಲನೂ ಮೈನ್ಯೂಟ್ ಸೂಕ್ಷ್ಮ ವಿಷಯಗಳಾದ್ರೂ ಪೇರೆಂಟ್ಸು ಅದನ್ನು ಅರ್ಥ ಮಾಡ್ಕೋಬೇಕು. ಎಷ್ಟು ಬಾಂಡಿಂಗು, ಈಗ ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನೀವು ನೋಡಿರ್ಬೋದು, ನಾವು ಕುತ್ಕೊಂಡು ನಾಲ್ಕು ಜನ ಲೂಡೋ ಆಡ್ತೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ, ಮಾತಾಡ್ತೀವಿ. ಎಸ್ಪೆಷಲಿ ನಮ್ಮ husband head of the family ತುಂಬ ಚೆನ್ನಾಗಿರಬೇಕು ಅನ್ನೋದು ಅದಕ್ಕೇ. ಅವ್ರಿಗೇನಿಲ್ಲ ಬಾಂಡ್ ಫ್ಯಾಮಿಲಿ ಅಂದರೆ ಅವ್ರ ಕಂಪ್ಲೀಟ್ ಲೈಫ ಫ್ಯಾಮಿಲಿ, ಅಷ್ಟು ಯೋಚನೆ ಮಾಡ್ತಿರ್ತಾರೆ. ಮಕ್ಕಳ ಬಗ್ಗೆನೂ ಅಷ್ಟು ಯೋಚನೆ ಮಾಡ್ತಿರ್ತಾರೆ. ನನಗೂ ಹೇಳ್ತಾರೆ, ಈ ಥರ ಅವಳಿಗೆ ಕೆಲಸ ಕಲಿಸ್ಕೊಡು, ನಿಧಾನಕ್ಕೆ ಮಾಡು, ನಿಧಾನಕ್ಕೆ ಹೇಳ್ಕೊಡು, ಅವಳಿಗೆ ಬೈಯಕ್ಕೆ ಹೋಗಬೇಡ. ಇನ್ ಕೇಸ್ ನಾವು ಲೇಡೀಸ್ದು ಸ್ವಲ್ಪ ಟೆಂಪರೆಲ್ಲ ಜಾಸ್ತಿ ರೇಗಬೇಕು ಅಂತ ಅನಿಸುತ್ತೆ. ಅವ್ರು ಹೇಳ್ತಾರೆ, ನೀನು ರೇಗಕ್ಕೆ ಹೋಗಬೇಡ, ಈ ಏಜಲ್ಲಿ ಅವಳಿಗೆ ನಿಧಾನಕ್ಕೆ ಇದು ಮಾಡು. ನನಗಿಂತ ತುಂಬ ಪೇಷನ್ಸ್ ಅವ್ರಿಗೆ ಜಾಸ್ತಿ ನಮ್ಮ ಮನೇಲಿ. ಅದಕ್ಕೆ ನಾವು ಮೂರು ಜನಕ್ಕೂ ನಮ್ಮ ಹಸ್ಬೆಂಡು ಅಂದರೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟು. ನಮ್ಮ ಮಕ್ಳಿಗೂ ಅಷ್ಟೇ, ಅಯ್ಯೋ ಅಪ್ಪ ಅಂದರೆ ಫುಲ್ಲು ರೆಸ್ಪೆಕ್ಟು, ಅದಕ್ಕಿಂತ ಜಾಸ್ತಿ ಲವ್ವು ಆಯಿತಾ. ಸೊ ಅದಕ್ಕೇ ಅವ್ರು ಅಂತಾಯಿದ್ರು ನಿನ್ನೆ ಎಲ್ಲ, ನೀನು ಏನೇ ಹೇಳೋದಿದ್ರು ಅವಳಿಗೆ ಆರ್ಡ್ರ್ ಥರ ಹೇಳಬೇಡ, ನಿಧಾನವಾಗಿ ಅವಳಿಗೂ ಹೆಲ್ಪ್ ಆಗುತ್ತೆ. ಅವಳಿಗೇನಾದ್ರು ಹಾಸ್ಟ್ಲಿಗೆಲ್ಲ ಹೈಯರ್ ಸ್ಟಡೀಸ್ಗೆಲ್ಲ ಹೋದರೆ ಅವಳಿಗೆ ಕುಕ್ಕಿಂಗ್ ಎಲ್ಲ ಬರಬೇಕು, ಮನೆ ಕೆಲಸ ಎಲ್ಲ ಬರಬೇಕಾಗತ್ತೆ. ಆ ಥರ ಎಲ್ಲ ನಿಧಾನಕ್ಕೆ ಹೇಳು, ಅವಳಿಗೂ ಅರ್ಥ ಆಗುತ್ತೆ ಅಂತ ಆಗ ಹೇಳ್ತಾಯಿದ್ರು. ಈಗ ಅವಳು ಆ ಥರ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿದ್ದರೆ, ಇವನ್ ಅವ್ರ ಅಪ್ಪನೂ ಅಷ್ಟೇ, ಆಗ ಕುತ್ಕೊಂಡು ಮಾತಾಡ್ತಿರ್ತಾರೆ, ಫ್ರೆಂಡ್ಸ್ ಹೆಂಗಿದ್ದಾರೆ, ಏನು ಮಾತಾಡ್ತಾರೆ, ಆ ಥರ ಎಲ್ಲ ಗೊತ್ತಿರ್ಬೇಕು ನಮಗೆ. ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ ಗೊತ್ತಿದ್ದರೆ, ಆಫ್ಟರ್ ಆಲ್ ನಾವು ಇಷ್ಟೆಲ್ಲ ಕಷ್ಟಪಡ್ತಿರೋದು ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ? ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳು ಒಂದೊಳ್ಳೆ ಪೊಸಿಷನ್ ಸೇರಬೇಕು. ಕೆರಿಯರಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆದ್ರೂ ಅವ್ರ ಕ್ಯಾರೆಕ್ಟರಲ್ಲಿ, ಅವ್ರ ರೀತಿ ಸಂಸ್ಕೃತಿಯಲ್ಲಿ ಬೆಳೆದಿರೋದು ಮಾತ್ರ, ಕಲ್ಚರು ಅದೆಲ್ಲ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಸೊ ಅದಂತೂ ನನಗೆ ತುಂಬ ಅನಿಸುತ್ತೆ. ಕುತ್ಕೊಂಡು ಅವ್ರ ಅಪ್ಪನ ಜೊತೆ ಮಾತಾಡ್ತಿದ್ದಾಗ ಅವಳು ಹೇಳ್ತಾಳೆ, ನನಗಿಷ್ಟ ಆಗೋದೇ ನಿಮ್ಮದ್ರಲ್ಲಿ ಇದೆ ಅಪ್ಪ, ಅಮ್ಮನೂ ನೀವು ಎಷ್ಟು ಕುತ್ಕೊಂಡು ಮಾತಾಡ್ತೀರಾ, ನನಗೇನೇ ಪ್ರಾಬ್ಲಮ್ ಇದ್ದರೂ ನಾನು ಮ್ಯೂಚುವಲಿ ಹೇಳ್ಕೊತೀನಿ. ಅವಳೂ ಅಷ್ಟೇ, ಏನೇ ಇದ್ದರೂ ಹೇಳ್ಕೊತಾಳೆ. ಸೊ ಆ ರೀತಿ ಒಂದು ಬಾಂಡಿಂಗ್ನ ಬೆಳೆಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್. ಸೊ ಏನೇ ಇದ್ದರೂ ಕೂಡ ರೇಗಕ್ಕೆ ಹೋಗಬೇಡಿ. ಒಂದು ಏಜ್ ಆಗಿದ ತಕ್ಷಣ ಆದಷ್ಟು ಫ್ರೆಂಡ್ಲಿಯಾಗಿದ್ದು, ನಾವೇ ಎಲ್ಲ ಅನ್ನೋ ಇದಕ್ಕೆ ತೊಗೊಂಡ್ರೆ, ಅವ್ರಿಗೆ ಬೇರೆ ಹೊರಗಡೆ ರಾಂಗ್ ಇನ್ಫಾರ್ಮೇಷನ್ಸ್ ಬಂದರೂ, ಡೈವರ್ಷನ್ಸ್ ಎಷ್ಟೇ ಆದರೂ ಕೂಡ ಅವ್ರಿಗೆ ತಲೇಲಿ ಫ್ಯಾಮಿಲಿ ಅಂತ ಇದ್ಬಿಟ್ರೆ, ನಾನು ನನ್ನ ಪೇರೆಂಟ್ಸ್ಗೆಲ್ಲ ಅದೇ ಹೇಳ್ತಿರ್ತೀನಿ, ನನ್ನ ಸ್ಟೂಡೆಂಟ್ಸ್ ಅವ್ರ ಅಪ್ಪ ಅಮ್ಮನಿಗೆಲ್ಲ, ಅವ್ರಿಗೆ ಅಂತ ಜವಾಬ್ದಾರಿ ಬಂದ್ಬಿಡಬೇಕು. ನನ್ನ ಕೆರಿಯರು, ನನ್ನ ಮನೆ, ನಮ್ಮಪ್ಪ ಅಮ್ಮ, ನಾನು ಚೆನ್ನಾಗಿ ಓದ್ಕೋಬೇಕು ಅಂತ ಅವ್ರಿಗೆ ಮನ್ಸಿಗೆ ಬಂದುಬಿಟ್ರೆ ಯಾರೂ ಏನೂ ಮೋಟಿವೇಶನ್ ಮಾಡೋದು ಬೇಡ. ನನ್ನ ಮಗ ಓದಲ್ಲ, ನನ್ನ ಮಗಳು ಓದಲ್ಲ, ಪಾಪ ತುಂಬ ಕಡಿಮೆ ಮಾರ್ಕ್ಸ್ ತೆಗೆಯೋದು, ಈ ಥರ ಎಲ್ಲ ಆಗ್ತಿರುತ್ತೆ. ಬಟ್ ಇದೆಲ್ಲ ಆದಾಗ ಅವ್ರಿಗೆ ಹೇಳೋದಷ್ಟೇ, ಅವ್ರಿಗೆ ಜವಾಬ್ದಾರಿ ಬಂದ್ಬಿಟ್ಟು ಎಷ್ಟು ಅಂತ ನಮ್ಮ ಅವರ ಮಕ್ಕಳೆಲ್ಲ ಅವ್ರ ಅಪ್ಪ ಅಮ್ಮನ ಫೋರ್ಸ್ಗೆ ಓದ್ತಾರೆ. ಅದೆಲ್ಲ ಅವರು ಏನೋ ಅವ್ರ ಅಪ್ಪ ಅಮ್ಮ ಏನೋ ಡಿಪೆಂಡ್ ಆಗಿರಲ್ಲ ಅವ್ರ ಮೇಲೆ, ಆಯಿತಾ? ಇವ್ರಿಗೆ ಅನ್ನಿಸ್ಬೇಕು ನನ್ನ ಕೆರಿಯರ್ ಇದು ಅಂತ. ಬಟ್ ಅದೇ ಈ ಸೋಷಲ್ ಮೀಡಿಯಾ ಸ್ಕ್ರಾಲಿಂಗು, ಶಾರ್ಟ್ಸು, ಇನ್ಸ್ಟಾಗ್ರಾಮು ಇದೆಲ್ಲ ಏನಕ್ಕೆ ಬಂತಪ್ಪ ಅಂತ ಅನಿಸ್ಬಿಡುತ್ತೆ. ನಮ್ಮ ಲೈಫ್ ಎಷ್ಟು ಚೆನ್ನಾಗಿತ್ತು. <laughs> ವೀಕೆಂಡ್ಸಲ್ಲಿ ಏನೋ ಒಂದು ಮೂವಿ ನೋಡ್ತಾಯಿದ್ವಿ, ಸಕ್ಕತ್ತಾಗಿತ್ತು. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಪ್ಲೀಸ್ ನನಗೆ ಯಾವತ್ತೂ ಕಮೆಂಟ್ ಮಾಡಿ ಅಂತ ಇಷ್ಟು ಇನ್ಸಿಸ್ಟ್ ಮಾಡಿರಲಿಲ್ಲ. ಇವತ್ತು ಕೇಳ್ತಾ ಇದ್ದೀನಿ, ನಿಮ್ಮ ಅನುಭವ ಏನು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ಏನಾದ್ರು ದೊಡ್ಡ ಮಕ್ಕಳಿದ್ದಾರೆ ಅಂದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅವ್ರ ಜೊತೆ ಅವ್ರಿಗೆ ಬೆಳೆಸ್ತಾ ಇದ್ದರೆ ಕಷ್ಟ ಆಗ್ತಿದೆಯಾ? ನಿಮ್ಗೇನಾದ್ರು ಟಿಪ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಆ ರೀತಿ ನನ್ಗೆ ಆ ಥರ ಅನಿಸುತ್ತೆ. As a parent mother role ಬೇರೆ ಎಲ್ಲ ಬ್ಯಾಲೆನ್ಸಿಂಗ್ ಮಾಡೋಕ್ಕಿಂತ ಈ ಥರ ಬ್ಯಾಲೆನ್ಸಿಂಗ್ ಮಾಡೋದು ಕಷ್ಟ. ಮಕ್ಕಳನ್ನ ಹೆಂಗೋ ಬೆಳೆಸ್ಬಿಡ್ಬೋದು, ಬೆಳೀತಾ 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 ಒಂದು 5-6 ವರ್ಷ ಅವ್ರ ಹಿಂದೆಯೇ ಇರಬೇಕಾಗುತ್ತೆ, ಆಯಿತಾ? ಸೊ ಇವತ್ತಿನ ವ್ಲಾಗಲ್ಲಿ ನಾನು ಆ್ಯಸ್ ಯೂಶ್ವಲ್ ಚಪಾತಿ ಮಾಡ್ಬೇಕಾದ್ರೆ ಏನೋ ಒಂದು ತರಕಾರಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೀಟ್ರೂಟ್ ಹಾಕಿದ್ದೆ, ಜೊತೆಗೆ ಕುಂಬಳಕಾಯಿನ ಪಲ್ಯ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಸಿಹಿ ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ನು. ಅದು ಕಷ್ಟ ಅಂದರೆ ಆ ಸಿಪ್ಪೆ ತೆಗೆದು ಕಟ್ ಮಾಡೋಷ್ಟ್ರಲ್ಲಿ ಕೈಯೆಲ್ಲ ನೋವು ಬಂದ್ಬಿಡ್ತು. ಮುಕ್ಕಾಲು ಗಂಟೆ ಅದೇ ಹಿಡಿದೋಯ್ತು ನಿಧಾನಕ್ಕೆ ತೆಗೆದು. ಬಟ್ ರಿಸಲ್ಟ್ ಚೆನ್ನಾಗಿತ್ತು. ನಾನು ಎಷ್ಟು ದಿನದಿಂದ ಅನ್ಕೋತಿದ್ನಲ್ಲ, ಐರನ್ ತವನ ತೊಗೋಬೇಕು ತೊಗೋಬೇಕು ಅಂತ. ಅದು ನಾನ್ ಸ್ಟಿಕ್ದು ರೀಪ್ಲೇಸ್ ಮಾಡೋಣ ಅಂದ್ಕೊಂಡು ಈಗ ಇದೊಂದು ಐರನ್ ತವಾ ತೊಗೊಂಡಿದ್ದೀನಿ. ಇದನ್ನು ಸೀಸನಿಂಗ್ ಮಾಡಿ ದೋಸೆ ನೆನೆಸಿದ್ದೀನಿ. ಈಗ ನಾನು ವಾಯ್ಸ್ ಓವರ್ ಕೊಡ್ತಿದ್ದೆ, ಇದು ಸ್ಯಾಟರ್ಡೆ ಆಯಿತಾ. ದೋಸೆ ನೆನೆಸಿದ್ದೀನಿ, ಟ್ರೈ ಮಾಡಬೇಕು. ಅದು ಫಸ್ಟು ಸೀಸ್ನಿಂಗ್ ಏನೋ ಮಾಡಬೇಕಂತ ಏನೋ ಸ್ಟೆಪ್ಸ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಸೀಸ್ನಿಂಗ್ ಮಾಡಿ ನೋಡಬೇಕು. ಏನೋ ನನಗೆ ವರ್ಕೌಟ್ ಆಗಿಲ್ಲ ಅಂದರೆ, ನಾನು ನೋಡಿದೆ ಬೇರೆದೆಲ್ಲ, ಇಂಡಸ್ ವ್ಯಾಲಿ, ಅಗಾರೋ ಅದೆಲ್ಲ ನೋಡಿದೆ. ಬಟ್ ಅದಕ್ಕಿಂತ ಇದು ಸ್ವಲ್ಪ ರಿವ್ಯೂಸು, ರೇಟಿಂಗ್ಸು ಎಲ್ಲ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡು ನೋಡಿಕೊಂಡು ಅದೇ ಡಿಸೈಡ್ ಮಾಡಿದ್ವಿ, ಇದೇ ತೊಗೊಳ್ಳೋಣ ಅಂತ. 7 ಡೇಸು 8 ಡೇಸು ರೀಪ್ಲೇಸ್ಮೆಂಟ್ ಇದೆ. ಇಷ್ಟ ಆಗಿಲ್ಲ ಅಂದರೆ ವಾಪಸ್ ಕೊಟ್ಬಿಡ್ತೀನಿ. ಫಸ್ಟು ಒಂದು ಮೈಲ್ಡ್ ಡಿಟರ್ಜೆಂಟಿಂದ ವಾಶ್ ಮಾಡಿ, ಆಮೇಲೆ ಅದನ್ನು ಬಟ್ಟೆಯಿಂದ ಡ್ರೈ ಮಾಡಿ, ಆಮೇಲೆ ಆಯಿಲ್ ಅಪ್ಲೈ ಮಾಡಬೇಕಂತೆ. ಆಮೇಲೆ ಫುಲ್ ಹೀಟ್ ಮಾಡ್ಬೇಕು ಅದನ್ನು, ಫುಲ್ಲು ಹೊಗೆ ಬರೋವರೆಗೂ ಹೀಟ್ ಮಾಡಿ, ಆಮೇಲೆ ಯಾವುದೋ ಒಂದು ತರಕಾರಿನ ಅದರಲ್ಲಿ ಫ್ರೈ ಮಾಡಿ ಅದನ್ನು ಬಿಸಾಕಿ ಮತ್ತು ಅದನ್ನು ಯೂಸ್ ಮಾಡ್ಕೊಳ್ಳೋವಂಥದ್ದು. ಸೊ ಯಾವಾಗಲೇ ಯೂಸ್ ಮಾಡಾದಮೇಲೆ ತೊಳೆದು ಅದಕ್ಕೆ ಬಟ್ಟೆಯಿಂದ ಒರೆಸಿ ಆಮೇಲೆ ಎಣ್ಣೆ ಹಚ್ಚಿ ಇಡಬೇಕಂತೆ. ಆಗ ಲೈಫ್ ಟೈಮ್ ಬರುತ್ತೆ ಅಂತ. ಬಟ್ ಈ ಐರನ್ ಎಲ್ಲ ಕಡಾಯಿ ಬೆನಿಫಿಟ್ಸೇ ಜಾಸ್ತಿ. ನಮ್ಮ ಬಾಡಿಗೆ ಬೇಕಾಗಿರೋಂಥ ಐರನ್ ಕಂಟೆಂಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಆಮೇಲೆ ಈ ನಾನ್ ಸ್ಟಿಕ್ದು ನಾನು ಹೇಳಿದ್ನಲ್ಲ, 2 ಮಿಲಿಯನ್ ಮೈಕ್ರೋ ಪ್ಲಾಸ್ಟಿಕ್ ಎಲ್ಲ ಆ್ಯಡ್ ಆಗುತ್ತಂತೆ. ಸೊ ಅಂಥವೆಲ್ಲ ರಿಸ್ಕೇ ಬೇಡ ಅಂತ ಈ ಥರ ತೊಗೊಂಡಿದ್ದೀನಿ. ಇದು ಹತ್ತತ್ರ 2000 ಆಗುತ್ತೆ ಒಂದು ತವಾಗೇ. ಒಂದು ಎಕ್ಸಾಕ್ಟ್ ಗೊತ್ತಿಲ್ಲ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.